ಬಿ ಜೆ ಪಿಯವರಿಗೆ ಬೇರೆ ಕೆಲಸ ಏನಿದೆ? ಟೀಕೆ ಮಾಡೋದೇ ಅವ್ರದ್ದೊಂದು ಕೆಲಸ. ಅವ್ರು ಮಾಡಿದ ಸರಿನಾ? ಅವ್ರ ಕಾರ್ಯಕರ್ತರು ಮಾಡಿದ ಸರಿನಾ? ಒಂದು ಕಾರ್ಯ ಪಕ್ಷದ ಒಂದು ಕಾರ್ಯಕ್ರಮ ಆಗ್ತೈತೆ ಅಂತಂದ್ರೆ ಆ ಪಕ್ಷದ ಕಾರ್ಯಕರ್ತರು ಬಂದು ಅಲ್ಲಿ ಕಪ್ಪು ಬಟ್ಟೆ ಬಾವುಟ ತೋ ತೋರಿಸೋದು ಇದು ಸೌಜನ್ಯದ ಕೆಲಸನ? ಇವ್ರಿಗೆ ನಾಚಿಕೆ ಆಗಲ್ಲ? ಆ ಕೆಲಸ ನಾವು ಮಾಡ್ಬೋದು. ನಮ್ಮ ಕಾರ್ಯಕರ್ತರು ಇದ್ದಾರೆ, ಇವ್ರು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಎಲ್ಲ ಕಡೆನೂ ನಮ್ಮ ಕಾರ್ಯಕರ್ತರನ್ನ ಕಳಿಸಿ ನಾವು ಕಪ್ಪು ಬಾವುಟವನ್ನು ಕೇಂದ್ರ ಸರ್ಕಾರದ ವಿರುದ್ಧನ ಮಾತಾಡ್ಬೋದು. ಬೆಲೆ ಏರಿಕೆ ಯಾ ಯಾವ ಯಾರ ಕಾರಣಕ್ಕಾಗಿ ಆಗಿದೆ? ಪೆಟ್ರೋಲು ಡೀಸೆಲ್ ಯಾರ ಕಂಟ್ರೋಲ್ನಾಗಿದೆ? ಪೆಟ್ರೋಲ್ ಡೀಸೆಲ್ ರೇಟ್ ಏರಿದ ಮೇಲೆ ಸಹಜವಾಗಿ ಲೋಕಲ್ಲು ರಾಜ್ಯದೊಳಗೆ ಬೆಲೆ ಏರಿಕೆ ಆಗೋದು ಸಹಜವಾದಂಥ ಪ್ರಕ್ರಿಯೆ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಅಲ್ಲ, ಅವ್ರು ಹಂಗ್ ಮಾಡಿದ್ದು ಸಿ ಎಂ ಅವರು ಈ ತರ ಕೈ ಎತ್ತುವಂತ ಕೆಲಸ ಮಾಡಿದ
ಅಲ್ಲ, ಎಲ್ಲೋ ಒಂದ್ ಕಡೆ ಸಿ ಎಂ ಅವರು ತಾಳ್ಮೆ ಕಳ್ಕೊಂಡ್ರ
ನಾನೇ ಸಿ
ಎಡವಟ್ಟು ಮಾಡಿದ್ರು.
ಸಾರ್ವಜನಿಕ ಸಭೆಯಲ್ಲಿ.
ನೋಡಿ, ಮುಖ್ಯಮಂತ್ರಿಗಳು ತಾಳ್ಮೆ ಕಳ್ಕೊಂಡಂಥ ಪ್ರಶ್ನೆನೇ ಇಲ್ಲ. ನೀವು ಕೈ ಮಾಡಿದ್ರಂತ ನೀವಂತ್ರಿ ಕೈ ಮಾಡಿದ್ರ ಅವರಿಗೆ ಕೈ ತೋರಿಸಿದ್ರು.
ಹೌದ್ರಿ.
ಏ ಏನು ಏನು ಡ್ಯೂಟಿ ಮಾಡ್ತೀರಿ ನೀವು ಅಂತಂದು ಕೇಳಿದರು. ಅದನ್ನ ಬಿಟ್ಟು ಕ ಬಡಿಯಕ್ಕೆ ಹೋದ್ರು, ಇದನ್ನೆಲ್ಲ ಮಾ ಅದನ್ನು ಅದನ್ನು ತೋರಿಸಿದ್ರ? ನಾನು ಕೇಳ್ತೀನಿ, ಈಗ ಅಲ್ಲಿ ಬಂದು ಮಾಡಿದ್ರಲ್ಲ ಬಿ ಜೆ ಪಿ ಅವರು ಒಬ್ಬರು ಜವಾಬ್ದಾರಿ ಸ್ಥಾನದಾಗ ಇದ್ದಂಥವ್ರು, ಬಿ ಜೆ ಪಿ ಏನು ಮಹಿಳಾ ಮೋರ್ಚಾದಾಗ ಯಾರೋ ಇದ್ದಂಥವ್ರು, ಆ ತಾಯಿ ಸೌಜನ್ಯದ ಕೆಲಸನ ನಾವು ಬಿಡೋಣ ಇವ್ರನ್ನ? ನಾವು ಇವ್ರ ಕಾರ್ಯಕ್ರಮ ಮಾಡಲಿ ಬಿಟ್ರೆ ಅಂದ್ರೆ ಇವ್ರ ಕಾರ್ಯಕ್ರಮ ಮಾಡಂಗಿಲ್ಲ ಈ ರಾಜ್ಯದೊಳಗೆ.
ಅಲ್ಲ, ಅವ್ರೇನೋ ಮಾಡಿದ್ರು ಸರ್, ನಾಡಿನ ದೊರೆ
ಅಲ್ಲ, ಅವ್ರ ಮೇಲೆ ಕೇಸ್ ಆಗಿದೆ ಸರ್.
ನೋಡ್ರಿ, ಲ್ಯಾಂಡ್ ಲ್ಯಾಂಡ್ ಆ್ಯಂಡ್ ಪ್ರಾಬ್ಲಮ್ ಆಗತ್ತೆ ಅನ್ನೋದಕ್ಕೆ ಮಾಡಬಾರ್ದು, ಅದಕ್ಕೆ ಅವ್ರ ಮೇಲೆ ಕೇಸ್ ಆಗೇ ಆಗತ್ತೆ.
ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಈ ತರ
ಈ ಪೊಲೀಸ್ ಅಧಿಕಾರಿಗಳ ಮೇಲೆ ಮುಖ್ಯಮಂತ್ರಿಗಳು ಕೈ ಮಾಡಿದ್ರೆ ನೀವಂತ್ರಿ ಕೈ ಮಾಡಿಲ್ಲ, ನಾನು ವೇದಿಕೆ ಮೇಲೆ ಇದ್ದೆ.
ಅಲ್ಲ, ಆ ರೀತಿ ಮಾತಾಡೋದು ಅಲ್ಲಿ ಜನರ ಎದುರಿಗೆ ಕರೆದು
ನೋಡಿ, ಮುಖ್ಯಮಂತ್ರಿಗಳವರು ಅವ್ರ ಕರ್ಕ ಏನಂತೇಳಿ ಏನಂತ ಕೇಳಿದ್ರು? ಯಾರು ಅವ್ರಿಗೆಲ್ಲ ಒಳಗಡೆ ಬಿಟ್ರೆ ಯಾರು ಏನು ಕೆಲಸ ಮಾಡ್ತೀರಿ ನೀವು
ಶಬ್ದನು
ಅಲ್ಲ, ಹಿಂದೊಮ್ಮೆ ಹಿಂದೊಮ್ಮೆ ಡಿ ಸಿ ಅವ್ರಿಗೂ ಮಾತನಾಡಿದಾಗ ಕೂಡ ಈ ತರ ಇತ್ತು.
ಅಧಿಕಾರಿಗಳಂತ ಕೇಳಿದ್ರು ಅಷ್ಟೇ.
ಇವಾಗ ನಿನ್ನೇನು ಪೊಲೀಸ್ ಅಧಿಕಾರಿಗಳು ಯಾವನೋ ಅಂತ ಅನ್ನೋದು
ಆ ರೀತಿ ನೋಡಿ, ಮುಖ್ಯಮಂತ್ರಿಗಳು ಎರಡು ತಾಳ್ಮೆ ಕಳ್ಕೊಳಂಥ ಪ್ರಶ್ನೆ ಇಲ್ಲ, ತಾಳ್ಮೆ ಸಫಿಷಿಯೆಂಟ್ ಇದೆ ನಮ್ಮ ಮುಖ್ಯಮಂತ್ರಿಗಳಿಗೆ.
ಒಟ್ಟಾರೆಯಾಗಿ ಮುಖ್ಯಮಂತ್ರಿಗಳು ತಾಳ್ಮೆ ಕಳ್ಕೊಂಡಿದಾರ ಅಂತ
ಇದ್ದಕ್ಕೆ ತಾಳ್ಮೆ ಇದ್ದಕ್ಕೇ ಈ ರಾಜ್ಯದೊಳಗೆ ಬಡವರು ಸಾಮಾಜಿಕ ನ್ಯಾಯದಾಗ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ತಾಳ್ಮೆ ಕಳ್ಕೊಳ್ಳೋಂಥ ಪ್ರಶ್ನೆ ಬರಂಗಿಲ್ಲ ಮುಖ್ಯಮಂತ್ರಿಗಳಿಗೆ.
ಟೆರರಿಸ್ಟ್ಗಳ ಬಗ್ಗೆ ಮೃದು ಧೋರಣೆ ಮಾಡಿದ್ರಿಂದಲೇ ಅವ್ರ ಮಹಿಳೆಯರು ನಿನ್ನೆ ನಿನ್ನೆ ಹೇಳಿರುವಂತದ್ದು ಸರ್.
ಯಾರು ಟೆರರಿಸ್ಟು?
ಈಗ ಪಹಲ್ಗಾಮ್ನಲ್ಲಿ
ಮಹಿಳೆಯರು ಹೇಳಿದ್ರು.
ಪಹಲ್ಗಾಮದಲ್ಲಿ ಅದಾಗಕ್ಕೆ ಕಾರಣನೇ ಬಿ ಜೆ ಪಿಯವರು, ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ. ಯಾಕೆ ಭದ್ರತೆ ಯಾಕೆ ತೆಗೆದ್ರು? ನಿಮ್ಮ ಭದ್ರತೆ ವೈಫಲ್ಯದ ಬಗ್ಗೆ ಮುಚ್ಕೊಳಕ್ಕೆ ಇದನ್ನೆಲ್ಲ ಕತೆ ಹೇಳ್ತಾ ಇದ್ದೀರಾ ನೀವು? ಹ್ಞೂ ಯಾವ ಆಧಾರ ಇಟ್ಕೊಂಡು ನೀವು ಭದ್ರತೆಯನ್ನು ತೆಗೆದ್ರಿ? ಅಲ್ಲಿ ಹೇಳ್ತಾ ಇದ್ದಾರಲ್ಲ, ಒಬ್ಬ ಮಿಲ್ಟ್ರಿ ಇಲ್ಲ, ಒಬ್ಬ ಪೊಲೀಸ್ ಆಫೀಸರ್ ಇಲ್ಲ ಅಂತಂತ ಯಾರು ಅಲ್ಲಿದ್ದು ಓದಂಥವ್ರು ಹೇಳ್ತಾ ಇದ್ದಾರಲ್ಲ, ಇವಾಗ ನಾಚಿಕೆ ಆಗಲ್ಲ ಇವ್ರಿಗೆ?
ಅಲ್ಲ, ಸಿದ್ದರಾಮಯ್ಯನವರು ಒಂದು ಹೇಳಿಕೆನ ಇಟ್ಕೊಂಡು ಪಾಕಿಸ್ತಾನದಲ್ಲಿ ಅವ್ರನ್ನ ಹೀರೋ ರೀತಿ ಪಾಕಿಸ್ತಾನ ಮಾಧ್ಯಮದಲ್ಲಿ ಒಂದು ರೀತಿ ಹೀರೋ ರೀತಿಯಲ್ಲಿ ಅವ್ರು
ನೋಡಿ, No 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 no
ಪಾಕಿಸ್ತಾನ
ಬಿಂಬಿಸ್ತಾ ಇರುವಂತದ್ದು,
no no ಒಂದೇ ಒಂದೇ ಒಂದೇ
ದೇಶದಲ್ಲಿ ಅವ್ರು ಹೀರೋ ತರ
ಅದನ್ನೇ ಇಟ್ಕೊಂಡು ಸಮರ್ಥನೆ
ಏನು
ಬಿಂಬಿಸ್ತಾ ಇದ್ದಾರೆ.
ಮಾಡೋದು
ಹೇಳಿದ್ರು ಮುಖ್ಯಮಂತ್ರಿಗಳು? ಹೇಳಿದ್ದಾದ್ರೆ ಏನು?
ಯುದ್ಧ ಮಾಡೋದು ಬೇಡ ಅಂತ ಹೇಳಿದ್ದಾರೆ.
ಯುದ್ಧ ಮಾಡೋದು ಬೇಡಲ್ಲ, ಈ ಸದ್ಯ ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಹೌದಾ? ಈ ಸದ್ಯ ಯುದ್ಧದ ಅವಶ್ಯಕತೆ ಇಲ್ಲ ಅಂತಂತ ಹೇಳಿದ್ರು.
ಇಲ್ಲ.
ಅದಕ್ಕೆ ಇವರು ಆಯ್ತು ನೋಡಿ, ಸರ್ಕಾರ, ರಾಜ್ಯ, ದೇಶ ಫಸ್ಟ್ ನಮಗ, ನಮಗೆ ದೇಶ ಮಕ್ ಮುಖ್ಯ. ನಾನು ಹೇಳಿ ನಾನು ಕೇಳ್ತೀನಿ ಇವತ್ತ, ದೇಶ ಮುಖ್ಯ. ನೀವು ಇಂಥ ದಾಂಧಿ, ಇಂಥ ಒಂದು ಅಮಾಯಕರು ಸತ್ತಿದ್ದಾರೆ, ಅಮಾಯಕರನ್ನು ಗುಂಡಿಗೆ ಬಲಿಯಾಗಿದ್ದಾರೆ, ಸರ್ವಪಕ್ಷ ಸಭೆ ಕರೆದ ನಿರ್ಧಾರ ಮಾಡೋ ಹೊತ್ನ್ಯಾಗ ಪ್ರಧಾನಮಂತ್ರಿಗಳು ಎಲ್ಲಿದ್ರು? ಇದು ಸೌಜನ್ಯದ ಕೆಲಸನಾ? ಈ ದೇಶದ ಗೌರವ ತರುವಂಥದ್ದಾ? ಈ ದೇಶಕ್ಕೆ ಗೌರವ ಕೊಡುವ ಕೆಲಸನ ಪ್ರಧಾನಮಂತ್ರಿಗಳು ಮಾಡಿದ್ದು? ಏನು ಬಿಹಾರದಾಗ ಚುನಾವಣೆಗೆ ಹೋಗಿ ಇವ್ರು ಪ್ರಚಾರ ಮಾಡ್ತಾ ನಾಚಿಕೆ ಆಗಲ್ಲ ಇವ್ರಿಗೆ? ಇಲ್ಲಿ ಯಾಕೆ ಸರ್ವಪಕ್ಷ ಸಭೆ ಕರಿಬೇಕು? ಇದು ದೇಶಭಕ್ತಿನಾ? ಇಲ್ಲಿ ಜನರು ಅಮಾಯಕರು ಸಾಯೋದಕ್ಕೆ ಸತ್ಯದ್ರ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ನಿಮ್ಮ ಚುನಾವಣೆನೇ ಭಾಳ ಮುಖ್ಯವಾಯ್ತಾ? ಅದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಮಾಧ್ಯಮದವರು?
ಪಾಕ್
ಯಾಕಂದ್ರೆ ಮಾಧ್ಯಮದವ್ರಿಗೆ ಸಿಗಂಗಿಲ್ಲ ಆತ, ಪ್ರಧಾನಮಂತ್ರಿಗಳೇ ಸಿಗಂಗಿಲ್ಲ.
ಸಿಕ್ಕ ಪ್ರಶ್ನೆ ಮಾಡ್ಬಿಟ್ಟು
ಸಿಕ್ಕರೆ ಪ್ರಶ್ನೆ ಮಾಡ್ತೀರಿ, ಪಾಪ ನೀವು ಏನು ಮಾಡ್ತೀರಿ? ಅವ್ರು ಸಿಗೋದೇ ಇಲ್ಲ, ನಿಮ್ಮ ಕೈಗೆ ಸಿಗಂಗಿಲ್ಲ.
ಅಲ್ಲ ಈಗ ಟೋಟಲಿ ಹೇಳ್ಬೇಕಂದ್ರೆ ಸಿದ್ದರಾಮಯ್ಯನವರು ಪಾಕಿಸ್ತಾನದ ಮಾಧ್ಯಮದಲ್ಲಿ ಹೀರೋ ರೀತಿಯಲ್ಲಿ ಇವತ್ತು ಬಿಂಬಿತ ಆಗ್ತಾ ಇದ್ದಾರೆ.
ನೋಡಿ, ದೇಶಭಕ್ತಿ ಬಗ್ಗೆ, ದೇಶದ ಯುದ್ಧ ಮಾಡೋದ್ರ ಬಗ್ಗೆ ಬಿ ಜೆ ಪಿಯವ್ರನ್ನ ಕೇಳಿ ಕಲಿಯಂಥ ಅವಶ್ಯಕತೆ ನಮಗಿಲ್ಲ. ಯಾವ ಯುದ್ಧ ಮಾಡಿದ್ದಾರೆ ಇವರು ಹೇಳಿ? ಪಾಕಿಸ್ತಾನ ಎಷ್ಟು ಸತಿ ಎದುರಿಸ್ಯಾರ? ಇಂದಿರಾ ಗಾಂಧಿ ಅವ್ರು ಏನು ಮಾಡಿದರು? ಎಷ್ಟು ಯುದ್ಧ ಗೆದ್ದೀವಿ? ಪಾಕಿಸ್ತಾನ ಎಲ್ಲಿ ಕಳಿಸಿದ್ದೀವಿ? ಹಾಂ, ಇವ್ರಿಗೆ ನಾವು ಇವ್ರಿಗೆ ಇವ್ರ ಕಡೆಯಿಂದ ನಾವು ದೇಶಭಕ್ತಿ ಕಲಿಬೇಕಾ?
ಅಲ್ಲ ಈಗ ನಾ ಸರ್, ಎಸ್ಪೆಷಲಿ ನಾವು ಕೇಳ್ತಾ ಇರೋದು ಪಾಕ್ನಲ್ಲಿ ಇವ್ರನ್ನ ಹೀರೋ ಮಾಡಿ ಮಾಡಿದ್ದಾರೆ ಸರ್.
ಯುದ್ಧದ ಬಗ್ಗೆ ಕೇಳ್ಬೇಕಾ? ಮಾಧ್ಯಮದ ಬಗ್ಗೆ ಮಾತಾಡಿರ್ಬೋದು, ಅದನ್ನ ಬಿಟ್ಟು ಕಾಸಿ ಪಾಕಿಸ್ತಾನದಾಗ ಹೀರೋ ಆಗಂತ ಅವಶ್ಯಕತೆ ಇಲ್ಲ. ಈ ದೇಶಕ್ಕೆ ಇವ್ರಿಗೆ ತಿಳುವಳಿಕೆ ಹೇಳುವಂಥ ಅವಶ್ಯಕತೆ ನಮಗೆ ನಮಗೆ ತಿಳುವಳಿಕೆ ಹೇಳುವಂಥ ಅವಶ್ಯಕತೆ, ಇವ್ರನ್ನ ಕೇಳಿ ಕಾಸಿ ಆಡಳಿತ ಮಾಡೋಂಥ ಅವಶ್ಯಕತೆ ನಮಗೇನಿಲ್ಲ.